ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ dream Karnataka YouTube channel. ನಾನು ನಿಮ್ಮ ನವೀನ್ ಕುಮಾರ್. ಮೊನ್ನೆಯಿಂದ ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ ಸುದ್ದಿ ಆಗ್ತಿರೋದು ಒಂದೇ, Darshan ಅಭಿಮಾನಿ ಮೇಲೆ ಪೊಲೀಸರ ಕಪಾಲ ಮೋಕ್ಷ. ಕಾರಣ ಇಷ್ಟೇ, ಮೊನ್ನೆ Darshan ಸರ್ದು ಬರ್ತಡೇ ಇರುತ್ತೆ. ಎಂದಿನಂತೆ ಸಡಗರ ಸಂಭ್ರಮದಿಂದ ಆಚರಣೆ ಮಾಡೋಕ್ಕಾಗಲ್ಲ. ಕಾರಣ, ಕೊಲೆ ಅಪರಾಧ ಮೇಲೆ Darshan ಸರ್ ಜೈಲಲ್ಲಿದ್ದಾರೆ. ಅದರಿಂದ ಕೆಲ ಅಭಿಮಾನಿಗಳು ಅವ್ರ ಮನೆಗೆ ಹೋಗಿ ತೂಗುದೀಪ ಶ್ರೀನಿವಾಸನ ಬೋರ್ಡ್ಗಾರು ಹಾರ ಹಾಕಿ ಬರಬೇಕು ಅಂತ ಹೋಗಿರ್ತಾರೆ. ಅಲ್ಲಿ ಪೊಲೀಸ್ ಅಧಿಕಾರಿಗಳು ಒಳಗಡೆ ಬಿಡೋಕ್ಕಾಗಲ್ಲಪ್ಪ, ನಮ್ಮ ಮೇಲಧಿಕಾರಿಗಳು ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಬ್ಬರು ಅಭಿಮಾನಿಗಳು ಕೇಳಲ್ಲ, ಸರ್ ಒಂದು ಐದು ನಿಮಿಷ ಹೊರಗಡೆ ಹೋಗ್ಬಿಟ್ಟು ಹಾರ ಹಾಕ್ಬಿಟ್ಟು ಬಂದ್ಬಿಡ್ತೀವಿ, ಏನೋ ತೊಂದರೆ ಮಾಡೋದ ಅಂತ ಹೇಳ್ತಾರೆ. ಪೊಲೀಸ್ ಅಧಿಕಾರಿಗಳು ಬೇಡಪ್ಪ, ನೀವು ಬಿಟ್ಟರೆ ಎಲ್ಲ ಬರ್ತಾರೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಒಂದಿಬ್ಬರು ಅಭಿಮಾನಿಗಳು ಕೇಳ್ದಾನೆ ಏಕಾಏಕಿ ನುಗ್ಗಕ್ಕೆ ಟ್ರೈ ಮಾಡ್ತಾರೆ. ಅದರಿಂದ ಒಬ್ಬ ಅಧಿಕಾರಿ ಕೋಪಗೊಂಡು ಅಭಿಮಾನಿ ಮೇಲೆ ಕಪಾಲ ಹೊಡಿತಾರೆ ಅಂತ ಹೇಳ್ಬೋದು. ಇದರಿಂದ ವಾಗ್ವಾದ ನಡೀತೆ ಅಂತ ಹೇಳ್ಬೋದು ಅಲ್ಲಿ ಪೊಲೀಸ್ ಅಧಿಕಾರಿ ಮತ್ತು ಆ ಅಭಿಮಾನಿ ಮಧ್ಯೆ. ಇದು ಎಷ್ಟು ಸರಿ ಕಾನೂನು ಕೈಗೆತ್ತಿಕೊಳ್ಳೋದು? ಕಾನೂನನ್ನ ಪಾಲನೆ ಮಾಡಬೇಕಾದ ಒಬ್ಬ ಪೊಲೀಸ್ ಅಧಿಕಾರಿ ಈ ಥರ ಕಾನೂನು ಕೈಗೆತ್ತಿಕೊಳ್ಳೋದು ಎಷ್ಟು ಸರಿ? ಅದು ಪಬ್ಲಿಕಲ್ಲಿ. ಇದು ಯಾವ ಕಾನೂನಲ್ಲಿದೆ? ದಯವಿಟ್ಟು ನಿಮ್ಮ ಮಾತು ಕೇಳ್ತಾ ಇಲ್ಲ, ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಪಬ್ಲಿಕಲ್ಲಿ ಅಂದರೆ ಅರೆಸ್ಟ್ ಮಾಡಿ, ಕೋರ್ಟು ಪ್ರೊಡ್ಯೂಸ್ ಮಾಡಿ, ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದಾಗಲಿ. ಅದನ್ನು ಬಿಟ್ಟು ಏಕೈಕ ಈ ಥರ ಕಾನೂನು ಕೈಗೆತ್ತಿಕೊಳ್ಳೋದು ಎಷ್ಟು ಸರಿ? ಅದು ಕಾನೂನ ತಿಳಿದಂಥವ್ರು, ಅವ್ರ ಫ್ಯಾಮಿಲಿ ಕೂಡ ನೋಡ್ತಾ ಇರ್ತಾರೆ, ಚಿಕ್ಕ ಚಿಕ್ಕ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳು ನೋಡ್ತಾ ಇರ್ತಾರೆ. ಏನೋ ಹೆಚ್ಚು ಕಡಿಮೆ ಆಯಿತು, ಯಾರು ಜವಾಬ್ದಾರ ಆಗ್ತಾರೆ ಇದಕ್ಕೆಲ್ಲ? ಅಭಿಮಾನಿಗಳು ಅಷ್ಟೇ ಅರ್ಥ ಮಾಡ್ಕೋಬೇಕು. ಪೊಲೀಸ್ನವ್ರಿಗೆ ತುಂಬ ಪ್ರೆಷರ್ ಇದೆ, ಮೀಡಿಯಾ ಪ್ರೆಷರ್ ಇದೆ, ರಾಜಕೀಯ ಪ್ರೆಷರ್ ಇದೆ, ಬೇರೆ ಬೇರೆ ಥರ ಪ್ರೆಷರ್ಗಳಿದೆ. ಇದು ಹೈ ಪ್ರೊಫೈಲ್ ಕೇಸು. ಈ ಥರ ಕೋತ್ ಕೋತ್ ಈ ಥರ ಆಡೋದು ಬಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಮಾಡೋ ಸಣ್ಣ ಸಣ್ಣ ತಪ್ಪಿಂದ ಅಲ್ಲಿ Darshan ಸರ್ಗೆ ತುಂಬ ಕೆಟ್ಟ ಹೆಸರು ಬರುತ್ತೆ. ನೀವು ಜವಾಬ್ದಾರಿ ನಡ್ಕೋಬೇಕು. ಹ್ಞೂ ನೀವು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡೋಕೆ ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ ನಿಮಗೆ. ಈಗ ಹೊಡ್ಸ್ಕೊಂಡು ಹೋದ್ರಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಮುಜುಗರ ಆಗಲ್ವಾ? ನಿಮ್ಮ ಮಕ್ಳಿಗೆ ಯಾರು ಕೇಳಲ್ವಾ ನಿಮ್ಮ ಅಪ್ಪನ ಹೊಡೆದ್ರು ಪೊಲೀಸರು ಅಂತ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬರ್ತಾರೆ ಇನ್ನು ಇವಾಗಲ್ಲ ನೆಕ್ಸ್ಟು, ಅವಾಗ ಹಬ್ಬ ಮಾಡಿ ಸಡಗರ ಮಾಡಿ, ಯಾರು ನಮ್ಮನ್ನೇನು ಕೇಳೋಕ್ಕಾಗಲ್ಲ. ಇವಾಗ ಸ್ವಲ್ಪ ಕೋಪ್ರೇಟ್ ಮಾಡಿ ದಯವಿಟ್ಟು ಪೊಲೀಸ್ನವ್ರಿಗೆ ಅರ್ಥ ಮಾಡ್ಕೊಳ್ಳಿ. ನೀವು ಮೀಡಿಯಾದಲ್ಲಿ ಹೆಂಗೆ ತೋರಿಸ್ತಾ ಇದ್ದಾರೆ, ಸಣ್ಣದೊಂದು ಸ್ವಲ್ಪ ಸುಳಿ ಸಿಕ್ಕರೆ ಸಾಕು, ಅಷ್ಟು ದೊಡ್ಡ ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ. Darshan ಸರ್ ಕರ್ನಾಟಕದಲ್ಲಿ ಟಿ ಆರ್ ಪಿ ಕಿಂಗು, ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಅವ್ರದ್ದೊಂದು ಸಣ್ಣದು ಲೋಪದೋಷಗಳಾದರೂ ಪೊಲೀಸ್ ಇಲಾಖೆಗೆ ಎಲ್ಲ ದೊಡ್ಡ ಕೆಟ್ಟ ಹೆಸರು ಬರುತ್ತೆ. ಅದರಿಂದ ಪೊಲೀಸ್ ಇಲಾಖೆಗಳು ತುಂಬ ಜವಾಬ್ದಾರಿಯಿಂದ ಮಾಡ್ತಾ ಇದ್ದಾರೆ. ಅಷ್ಟು ಪ್ರೆಷರ್ ಇದೆ ಅವರು ಕೂಡ. ಮಾಧ್ಯಮದಲ್ಲಿ ಅಷ್ಟು ಹೈಲೈಟಾಗಿ ತೋರಿಸ್ತಾ ಇರೋದ್ರಿಂದ ಬೆಳಗಿನ ಸಂಜೆ ಗಂಟ ನೀವು ಮತ್ತು ಪೊಲೀಸ್ ಅಧಿಕಾರಿಗಳು ಅಷ್ಟು ಹೆವಿ ಪ್ರೆಷರ್ ಇದೆ. ಪೊಲಿಟಿಕಲಿಂದ ಪ್ರೆಷರ್ ಇದೆ, ನ್ಯೂಸ್ಗಳಿಂದ ಪೊಲಿ ಪ್ರೆಷರ್ ಇದೆ, ಸೋಷಿಯಲ್ ಮೀಡಿಯಿಂದ ಪ್ರೆಷರ್ ಇದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದ್ರ ಬಿಟ್ಬಿಟ್ಟು ನೀವು ಏಕೆ ಏಕೆ ಅವ್ರು ಬೇಡಪ್ಪ ಹೋಗ್ಬೇಡಿ ಅಂತ ಹೇಳ್ತಾರೆ ನುಗ್ತಾ ಇದ್ರೆ ಅರ್ಥ ಮಾಡ್ಕೊಳ್ಳಿ. ಇವಾಗೆಲ್ಲ ಮುಂದಿನ ವರ್ಷ ಬರ್ತಾರೆ, ಖುಷಿಯಿಂದ ಸೆಲೆಬ್ರೇಟ್ ಮಾಡಿ ಹೋಗಿ ಅವ್ರ ಮನೆ ಹತ್ರ ಹೋಗಿ. ಅವಾಗ ಯಾರು ನಿಮ್ಮನ್ನು ಕೇಳಲ್ಲ, ಹೋಗ್ಬೇಡ್ರಪ್ಪ ಸೆಲೆಬ್ರೇಟ್ ಮಾಡಿಬಿಡ್ರಿ ಅಂತ. ಇಷ್ಟು ವರ್ಷ ಮಾಡಿಲ್ವಾ? ಮಾಡಿದ್ವಿ ತಾನೆ, ಇನ್ನು ಮುಂದೆನೂ ಮಾಡಿ. ಅವ್ರ ಹೆಸ್ರು ಒಳ್ಳೆ ಕೆಲಸ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಮ ಫ್ಯಾಮಿಲಿ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ಹಿಂಗೆ ಕೋತ್ ಕೋತಿ ಥರ ಆಡೋದನ್ನ ಫಸ್ಟ್ ಬಿಡಿ ದಯವಿಟ್ಟು.
ಈಗ ನಿಮ್ಮಿಂದ ನೋಡಿ ಅವ್ರಿಗೂ ಕೆಟ್ಟ ಹೆಸರು. ಈ ಥರ ಪೊಲೀಸರು ಕಾನೂನು ಕೈಗೆತ್ಕೊಳ್ಳೋದು ಎಷ್ಟು ಸರಿ, ಅದು ಪಬ್ಲಿಕ್ಕಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಅಭಿಮಾನಿ ಮಾಡಿದ ತಪ್ಪೋ ಸರಿನಾ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ಸಿಗೋರು ನೋಡ್ತಾ ಇರಿ dream Karnataka YouTube channel. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.